ನಾಡು ನಮ್ಮ ಹೆಮ್ಮೆ ಏನು ವಕೀಲರ ಸಂಘದ ವತಿಯಿಂದ ಏನೊಂದು ಈ ವರ್ಷ ನಾವು ಹೊಸದಾಗಿ ಒಂದು ಕಾರ್ಯಕ್ರಮವನ್ನು, ಏನು ನಮ್ಮ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ವಕೀಲರ ಸಂಘದಲ್ಲಿ ಆಯೋಜಿಸಿದ್ದೀವಿ. ಅದು ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಿರ್ತಕ್ಕಂಥ ನಮ್ಮ ಅಪರ ಸಿವಿಲ್ ನ್ಯಾಯಾಧೀಶರಾಗಿರ್ತಕ್ಕಂಥ ಸ್ನೇಹ ಮೇಡಮ್ ಅವರೇ, ನಮ್ಮ ವಕೀಲರ ಸಂಘದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಾಗೇಶ್ ಅವರೇ, ಈಗ ಸನ್ಮಾನಿತರಾಗಿರ್ತಕ್ಕಂಥ ಜಯರಾಮ್ ರೆಡ್ಡಿ ಅವರೇ, ಹಾಗೂ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಿವಾಸ್ ರೆಡ್ಡಿ ಅವರೇ, ಹಾಗೂ ಜಯಪ್ಪನವರೇ, CS ಅವರೇ, ರಮೇಶ್ ಅವರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ವಕೀಲ ಮಿತ್ರರೇ, ಅಧ್ಯಕ್ಷ ನುಡಿ ಅಂದರೆ ಯಾವಾಗಲೂ ಕಡೆಗೆ ಮಾತಾಡೋದು. ನನ್ನ ಪ್ರಕಾರ ಏನು ಮಾತಾಡೋದು ಏನು ಬಿಟ್ಬಿಟ್ಟಿಲ್ಲ, ಎಲ್ಲ ಮುಗಿದೋಗಿದೆ. ನನಗೆ ಗೊತ್ತಿರೋದು ಕನ್ನಡದ ಬಗ್ಗೆ ನನಗೆ ಗೊತ್ತಿರೋದು ಮಾತ್ರ ನಾನು ಹೇಳೋಕ್ಕೆ. ಕನ್ನಡ ಯಾವ ರೀತಿ ನಮ್ಮನ್ನು ಕನ್ನಡದ ಬಗ್ಗೆ ಒಲವನ್ನು ಹೊಂದೋದಕ್ಕೆ ನಮಗೆ ಯಾರು ನಮ್ಮನ್ನು ಪ್ರೇರೇಪಿಸಿದ್ರು, ಆ ವಿಚಾರಗಳ ಬಗ್ಗೆ ಮಾತ್ರ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ನಾವು ನಮ್ಮ ತಂದೆಯವರು ಕನ್ನಡ ಟೀಚರ್, ಅಂದರೆ ಕನ್ನಡ ಉಪಾಧ್ಯಾಯರು. ನಂಗ್ಲಿ SVVHS ಅಂತ ಶ್ರೀ ವರಸಿದ್ಧ ವಿನಾಯಕ ಶಾಲೆಯಲ್ಲಿ ಕನ್ನಡ ಉಪಾಧ್ಯಾಯರು ನಮ್ಮಪ್ಪ. ನಮ್ಮಪ್ಪ ನಮಗೆ ಅಂದರೆ ನಾನು ಕೂಡ ಅವ್ರ ಸ್ಟೂಡೆಂಟೇ. ನಾವು ಕನ್ನಡ ಮಾತಾಡಬೇಕಾದ್ರೆ ಅವರು ಗದ್ಯ ಭಾಗ ಮಾಡೋಕ್ಕೆ ಬರ್ತಾಯಿದ್ರು. ನಮ್ಮ ಮನೆಯಲ್ಲಿ ರಾತ್ರಿ ನಮ್ಮಪ್ಪ ಯಾವಾಗಲೂ ಮಲ್ಗೋಕೆ ಮೊದಲು ಮಂಕುತಿಮ್ಮನ ಕಗ್ಗ, ಬೇರೆ ಬೇರೆ ವ್ಯಾಲ್ಯೂಮ್ಸ್ ಇತ್ತು, ಒಂದೊಂದು ಕ್ಯಾಸೆಟ್ಗಳು ಇದ್ವು ಮತ್ತು ಬುಕ್ಕುಗಳು ಇತ್ತು. ನಮ್ಮಪ್ಪ ಮಲ್ಗೋಕ್ಕೂ ಮೊದಲು ಯಾವಾಗಲೂ ಒಂದು ಮಂಕುತಿಮ್ಮನ ಕಗ್ಗದಲ್ಲಿ ಒಂದು ಪದ ಬರುತ್ತೆ, ಅದ್ರ ಕೆಳಗಡೆ ತಾತ್ಪರ್ಯ ಎಲ್ಲ ವಿವರಿಸಿರ್ತಾರೆ. ಅದೊಂದು ಓದೋರು, ಅದೆಲ್ಲ ಮುಗಿಸ್ಕೊಂಡು ಮತ್ತೆ ಮಲಗ್ತಾಯಿದ್ರು. ನಾವು ಚಿಕ್ಕವನಾಗಿಂದನೂ ಮಂಕುತಿಮ್ಮನ ಕಗ್ಗ ಏನು ಅಂತ ನಮ್ಗೆ ಗೊತ್ತಿಲ್ಲದೆ ಇರಬೇಕಾದ್ರಿಂದನೂ ಮಂಕುತಿಮ್ಮನ ಕಗ್ಗ ನೋಡಿದ್ದೀವಿ, ಆ ಕ್ಯಾಸೆಟ್ಗಳಲ್ಲಿ ಕೇಳಿದ್ದೀವಿ. ಆದರೆ ಅವುಗಳನ್ನ ನಾವು ಮತ್ತೆ ಹೇಳಕ್ಕೆ ನಮಗೆ ದೇವರು ಆಸಕ್ತಿ ಕೊಡಲಿಲ್ಲ. ನಾವು ಆ ಕ್ಯಾಸೆಟ್ಗಳನ್ನ ಕೇಳಿ ಇದು ಮಾಡಿ ಹೇಳಿದ್ರೆ ಇವಾಗ ಪೂರ್ತಿ ನನ್ನ ಕ್ಯಾಸೆಟೆಲ್ಲ ಬಾಯಲ್ಲಿರಬೇಕಾಗಿತ್ತು. ಆದರೆ ದೇವರು ನಮ್ಗೆ ಆ ಶಕ್ತಿ ಕೊಟ್ಟಿಲ್ಲ. ಅದೊಂದು ಇನ್ಸ್ಪಿರೇಷನ್ ನಮಗೆ ಕನ್ನಡದ ಬಗ್ಗೆ ವ್ಯಾಮೋಹ ಇದಾಗೋದಕ್ಕೆ. ಮತ್ತು ನಮ್ಮ ಉಪಾಧ್ಯಾಯರೊಬ್ಬರು ಇದ್ದರು, UV Narayanachar ಅಂತ. ಅವರು ಹೆಂಗೆ ಅಂದರೆ, ನಮ್ಮ ಸ್ಕೂಲ್ಗಳಲ್ಲಿ ಕಾಮನ್ ಆಗಿ ತೆಲುಗು ಮಾತಾಡ್ತಾರಲ್ಲ, ನಾವು ಬಾರ್ಡ್ರ್ ಜಿಲ್ಲೆಯಲ್ಲಿ ಯಾರಾದರೂ ಅವ್ರ ಕ್ಲಾಸಲ್ಲಿ ಅಪ್ಪಿತಪ್ಪಿ ಕನ್ನಡ ಬಿಟ್ಟು ತೆಲುಗು ಮಾತಾಡಿಬಿಟ್ರು ಅಂದರೆ ಚೇರ್ ಮೇಲೆ ನಿಲ್ಲಿಸಿ ಕೆನ್ನೆಗೆ ಪಟ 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 ಅಂತ ಹೊಡಿಯೋರು. ನನ್ನ ಒಂದು ದಿವಸ ನಾನೇನೋ ಅಂದೆ ಅಂತ ನಿಲ್ಲಿಸ್ಬಿಟ್ಟು ಹೊಡೆದ್ರು, ಕೆಳಗಡೆ ಬಿದ್ದೋಗ್ಬಿಟ್ಟೆ ನಾನು. ಆ ಒಂದು ಅಂಥ ಒಂದು ಡೆಡಿಕೇಶನ್ ಅವ್ರಿಗಿದೆ. ಅಂದರೆ ಕನ್ನಡದಲ್ಲೇ ಮಾತಾಡಬೇಕು, ನನ್ನ ಕೈಯಲ್ಲಾದಷ್ಟು ನಾನು ನಮ್ಮ ಕನ್ನಡ ನಾಡಲ್ಲಿ ಕನ್ನಡ ಮಾತಾಡೋದಕ್ಕೆ ನಾನು ಅವ್ರಿಗೆ ಇನ್ಸಿಸ್ಟ್ ಮಾಡಬೇಕು ಅನ್ನೋದು ಅವರ ಒಂದು ಇದು. ಅದಾದಮೇಲೆ ನಾವು ಕನ್ನಡದ ಬಗ್ಗೆ ಇದು ಮಾಡಬೇಕು ಅಂದರೆ, ನಾನು ನ್ಯಾಷನಲ್ ಕಾಲೇಜಲ್ಲಿ ಓದಿದ್ದೆ. ನಾನು ಡಿಗ್ರಿ ಮಾಡಿದ್ದು ನ್ಯಾಷನಲ್ ಕಾಲೇಜ್ ಜಯನಗರಲ್ಲಿ. ನಮ್ಮ ಹಾಸ್ಟ್ಲ್ ಇದ್ದಿದ್ದು ನ್ಯಾಷನಲ್ ಕಾಲೇಜ್ ಬಸವನಗುಡಿಯಲ್ಲಿ. ಜಯನಗರ ನ್ಯಾಷನಲ್ ಕಾಲೇಜಲ್ಲೂ HN auditorium ಇದೆ, ಅಂದರೆ HN ಅವರ ಸಭಾಂಗಣ ಇದೆ.
ಬಸವನಗುಡಿ ನ್ಯಾಷನಲ್ ಕಾಲೇಜಲ್ಲೂ HN ಸಭಾಂಗಣ ಇದೆ. ಎರಡೂ ಸಭಾಂಗಣಗಳಲ್ಲಿ ಸಾಯಂಕಾಲ 4 ಗಂಟೆಗೆ, ಶನಿವಾರ ಭಾನುವಾರ ಆದರೆ ಬೆಳಗ್ಗೆ 10:30ಗೆ ನಾಟಕಕಾರರು, ಬೆಂಗಳೂರು ಸ್ಟೇಜ್ ಆರ್ಟಿಸ್ಟ್ ಇರ್ತಾರಲ್ವಾ, ಸೀರಿಯಲ್ಗಳಲ್ಲಿ ಪಾರ್ಟ್ ಮಾಡೋರು ಆಗ್ಬೋದು, ಮತ್ತು ಈ ಒಂದು ನಾಟಕ ಮಾಡೋರು ಇರ್ಬೋದು, ಈ ರಂಗಮಂದಿರಗಳಲ್ಲಿ ನಾಟಕ ಮಾಡೋರು, ಅವ್ರಿಗೆಲ್ಲ ಪ್ರಾಕ್ಟೀಸ್ ಮಾಡೋದಕ್ಕೆ ಅಲ್ಲಿ ಮುಕ್ತ ಅವಕಾಶ, ಯಾರಿಗೂ ಇದು ಮಾಡ್ತಾ ಇರಲಿಲ್ಲ. ರಾತ್ರಿ 8:30 ಆದ್ರೂ ಅವ್ರಿಗೆ ಇದಿತ್ತು. ನಾವು ಆರ್ಟ್ಸ್ ಓದೋದಕ್ಕೆ ಬೆಂಗಳೂರಿಗೆ ಹೋಗಿದ್ದವ್ರಲ್ವ, ನಾವೆಲ್ಲ <laughs> ಪುಣ್ಯಾತ್ಮರು ಆರ್ಟ್ಸ್ ಓದೋದಕ್ಕೆ ಬೆಂಗಳೂರು ಕಳಿಸಿದ್ರು ನಮ್ಮ ಮನೆಗಳಲ್ಲಿ. ನಾವು ಏನು ಓದೋದೇನು ಇರ್ತಾ ಇರಲಿಲ್ಲ. ಊಟ ಹಾಸ್ಟೆಲೆಲ್ಲ 7:30 8 ಗಂಟೆಗೆ ಊಟ ಹಾಕಿದ್ರೆ ಹೋಗಿ ಅಲ್ಲಿ ಕುತ್ಕೊಳ್ಳೋದು ರಂಗಮಂದಿರದಲ್ಲಿ. ಅವರು 8:30 9 ಗಂಟೆವರೆಗೂ ಪ್ರಾಕ್ಟೀಸ್ ಮಾಡೋರು. ಆ್ಯಕ್ಚುಲಿ ನನ್ನೊಬ್ರು ಕರೆದ್ರು, ನಿಮ್ಗೊಂದು ಪಾತ್ರ ಇದೆ ಮಾಡಿ ಅಂತ. ಅಯ್ಯೋ, ನಮ್ಗೆ ಅಷ್ಟೊಂದು <laughs> ಇದಿಲ್ಲ ಅಂದ್ಬಿಟ್ಟು ನಾವು ಅಲ್ಲಿ ಅವರು ಒಂದು ಎಷ್ಟು ಇದು ನಮ್ಮ ಪ್ರಕಾಶ್ ರಾಜ್ ಅವರು ಕೂಡ ಅಂಥ ಕಡೆನೇ ಪ್ರಾಕ್ಟೀಸ್ ಮಾಡಿ ಒಂದೆರಡು ಸಲ ಬಂದಿದ್ದಾರೆ ಅಷ್ಟೇ, ನಾನು ನೋಡಿದ್ದೀನಿ. ಆದರೆ ಅಲ್ಲಿ ಅವರು ಎಷ್ಟು ಪ್ರಾಕ್ಟೀಸ್ ಮಾಡ್ತಾರೆ, ಎಷ್ಟು ಭಾಷೆ ಅಂತ ಅವೆಲ್ಲ ನೋಡಿ, ಕನ್ನಡಕ್ಕೆ ಇಷ್ಟೊಂದು ಶ್ರೀಮಂತಿಕೆ ಇದೆ, ಕನ್ನಡ ಒಂದು ಏನು ನಾವು ಕಸ್ತೂರಿ ಅಂತ ಏನಕ್ಕಂತಾರೆ ಅನ್ನೋದು ನಮಗೆ ಮನದಟ್ಟಾಯಿತು. ಮತ್ತು ಇನ್ನೊಂದು ವಿಚಾರ ನಾನು ಹೇಳೋಕ್ಕೆ ಇಷ್ಟಪಡೋದು ಅಂದರೆ, ನೋಡಿ, ಪಕ್ಕದ ರಾಜ್ಯಗಳನ್ನ ನೋಡಿ, 100% ಲಿಟ್ರಸಿ ಇರೋ ಕೇರಳ ಅವ್ರ ಮದರ್ ಟಂಗ್ ಬಿಟ್ಟು ಬೇರೆ ನಾವು ಯಾರಾದರೂ ಹೋದರೆ ಅವ್ರು ನಮ್ಮ ಭಾಷೆಯಲ್ಲಿ ಮಾತಾಡಲ್ಲ, ಇಂಗ್ಲೀಷ್ ಮಾತಾಡಲ್ಲ, ಹಿಂದಿ ಮಾತಾಡಲ್ಲ. ನೀವೇನಾದರೂ ಇದ್ದರೆ ಅವ್ರಿಗೆ ಅರ್ಥ ಆಗೋ ಥರ ಏನಾದರೂ ಮಾಡಬೇಕಷ್ಟೇ ಹೊರತು ಅವ್ರು ಫ್ಲೂಯೆಂಟಾಗಿ ನಿಮ್ಮ ಜೊತೆ ಯಾವ ಇಂಗ್ಲೀಷು ಈ ಕನ್ನಡ ಏನೂ ಮಾತಾಡಲ್ಲ. ನೀವು ತಮಿಳ್ನಾಡಿಗೆ ಹೋದ್ರೂ ಅಷ್ಟೇ, ಅಲ್ಲಿ ನಿಮಗೆ ಹೆಂಗೆ ಹೋಗ್ಬೇಕು ಅಂತ ಕೇಳಬೇಕು ಅಂದ್ರೂ ನೀವು ತಮಿಳಲ್ಲಿ ಕೇಳಿದರೆ ಮಾತ್ರ ಅವ್ರು ಉತ್ತರ ಮಾಡ್ತಾರೆ. ಮಹಾರಾಷ್ಟ್ರಗಂತೂ ಹೋಗಿದ್ದೀರಂದರೆ ಅವ್ರು ಸಪ್ರೇಟ್ ನಮ್ಗೆ ರಿಸರ್ವೇಷನ್ ಬೇಕು ಅಂತಲೇ ಕಚ್ಚಾಡ್ತಾ ಇದ್ದಾರೆ. ಅಂಥವ್ರ ಮಧ್ಯೆ ನಾವಿದ್ದೀವಿ. ನಾವು ಹೆಂಗಿದ್ದೀವಿ ಅಂದರೆ ಕಾಂಪಿಟಿಷನ್ನು. <laughs> ಯಾರಾದರೂ ಬಂದು ಅಡ್ರೆಸ್ ಕೇಳಿದ್ರೆ ಒಬ್ನು ಹೇಳ್ತಾ ಇರ್ತಾನೆ, "ಏ ಹಂಗಲ್ಲ ಇರೋ, ಹಿಂಗೆ ಹಿಂಗೆ ಹೋಗೋಕೆ ಕೇಳೋ, ಹಂಗೆ ಹತ್ರ ಆಗುತ್ತೆ" ಅಂತ. ಅವ್ರ ಭಾಷೆಯಲ್ಲಿ ಕನ್ವೀನಿಯೆಂಟಾಗಿ ಯಾರು ಹೇಳೋದಕ್ಕೆ ಆ ರೀತಿ ಆಗ್ಬಿಟ್ಟಿದೆ. ಆದ್ದರಿಂದ ನಾವು ಕನ್ನಡವನ್ನು ಬೆಳೆಸ್ಬೇಕಾಗಿರೋದು ನಮ್ಮ ಹೆಗಲುಗಳ ಮೇಲೆ ಎತ್ಕೊಂಡು ಬೆಳೆಸಿರ್ತಾ, ನಮ್ಮ ತಾಯಿ ನಮ್ಮನ್ನು ಹೆಂಗೆ ಇದು ಮಾಡ್ತಾರೋ ಆ ಥರ ಕನ್ನಡಾಂಬೆ ಮಡಿಲಲ್ಲಿ ನಾವೆಲ್ಲ ಬೆಳೆದಿದ್ದೀವಿ. ನಾವು ಸಹ ಕನ್ನಡಾಂಬೆಯನ್ನು ಉನ್ನತ ಶಿಖರಗಳಿಗೆ ಎತ್ಕೊಂಡು ಹೋಗೋಂಥ ಕೆಲಸ ವಕೀಲರು, ನಾವು ನೋಬಲ್ ಪ್ರೊಫೆಷನ್ ಮಾಡೋರು, ಒಂದು ಇಂಥ ಒಂದು ಕನ್ನಡವನ್ನು ಮುಂದುವರಿಸಬೇಕು. ಗಡಿಭಾಗಗಳಲ್ಲಿ ಕನ್ನಡದ ಸಂಪನ್ನ ಪಸರಿಸೋಕ್ಕೆ ನಾವು ನಮ್ಮ ಕೈಯಲ್ಲಾದ ಪ್ರಯತ್ನ ಮಾಡಬೇಕು ಅಂತ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮತ್ತು ನಮ್ಮಲ್ಲಿ ಏನು ಒಬ್ಬರು ಕನ್ನಿಕಾ ಮೇಡಮ್ ಅಂತ ಅವರು ಕವಿ ಇದ್ದಾರೆ, ಕವಿಯತ್ರಿ ಇದ್ದಾರೆ. ಅವರು ಇವತ್ತು ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ. ಅವ್ರಿಗೆ ಇನ್ನೊಂದು ಕಡೆ ಸನ್ಮಾನ ಇದೆ ಅಂತ ಅಲ್ಲಿ ಹೋಗಿದ್ದಾರೆ. ಅವ್ರು ಮೊನ್ನೆ ಅವ್ರ ಆಫೀಸ್ಗೆ ಹೋಗಿದ್ದಾಗ ನನಗೆ ತೋರಿಸಿದ್ರು, 100 ಬುಕ್ ಬರೆದಿದ್ದಾರೆ ಅವರು. 100 ಅದಕ್ಕಿಂತ ಜಾಸ್ತಿ ಇದೆ. ಅದರಲ್ಲಿ ಪ್ರಕಟಗೊಂಡಿರೋದೇ 100 ಬುಕ್ ಇದೆ. ನಾವು ಆಶ್ಚರ್ಯ ಆಯಿತು ಇವೆಲ್ಲ ನೋಡಿಬಿಟ್ಟು, ಏನು ಇಷ್ಟೊಂದು ಬುಕ್ಕುಗಳು, ಅದು ಪಬ್ಲಿಷ್ ಮಾಡಿರೋದೇ ಇಷ್ಟೊಂದು ಇದೆಯಲ್ಲ ಅಂದ್ಬಿಟ್ಟು. ಆ ರೀತಿ ನಿಮ್ಮಲ್ಲೂ ಸಹ ಯಾರಾದರೂ ಕವಿಗಳಾಗಲಿ, ಈ ಕನ್ನಡದ ಸಂಪನ್ನ ಬೆಳಗಲಿ ಅಂತ ನಾನು ಹೇಳ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತೇನೆ.